ಇವಾಗ ನೋಡಿದ್ರೆ ಪ್ರದೀಪ್ ಬ್ರೋ ಅವರು ನಮ್ಮ ಮನೆ ಹತ್ರ ಬಂದಿದ್ದಾರೆ ನನ್ನ ಮೀಟ್ ಮಾಡೋಕ್ಕೆ. ತುಂಬಾ thanks bro.
Thanks bro.
ನಾನು ಬೆಂಗಳೂರಿಗೆ ಬಂದಿರೋದು ಗೊತ್ತಾಗಿ ಬಂದಿದ್ದೀರಾ, ತುಂಬಾ ಖುಷಿ ಆಯ್ತು ನಿಮ್ಮನ್ನ ಮೀಟ್ ಮಾಡಿ.
ಹಾಂ, ಫಸ್ಟ್ ವಿಡಿಯೋಗೆ ನಾನು ಫಿದಾ ಆಗ್ಬಿಟ್ಟಿದ್ದೆ ಇವ್ರ ಇವ್ರ ಮೇಲೆ ತುಂಬ. ನಾನು ಅಂದೆ, ನಾನು ಅವಾಗಲೇ ಟ್ಯಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ನಾನು ಮೆಸೇಜ್ ಮಾಡೋಕ್ಕೆ ಎಲ್ಲ ಮಾಡೋಕ್ಕೆ.
ಬ್ರೋ ಬಂದ್ಬಿಟ್ಟು ಎಲ್ಲ ವಿಡಿಯೋಸ್, ನಾನು ಯಾವ ವಿಡಿಯೋಸ್ ಹಾಕ್ತೀನೋ ಅದೆಲ್ಲ ಸ್ಟೋರಿಗೆ ಹಾಕೋರು. ನಾನು ಅವಾಗಿಂದ ಪರಿಚಯ, ಹಂಗೆ ಮೆಸೇಜ್ ಕೂಡ ಮಾಡ್ತಾ ಇದ್ರು, ಹೀಗೆ ಸಪೋರ್ಟ್ ಮಾಡಿ ಬ್ರೋ, ತುಂಬಾ ಹೀಗೆ ಸಪೋರ್ಟ್ ಮಾಡ್ತಾ ಇರಿ
ಹಾಂ ಬ್ರೋ, ಸಪೋರ್ಟ್ ಮಾಡ್ತೀವಿ, ಸಪೋರ್ಟ್ ಮಾ ನೀವು ಮಾಡ್ತಾ ಇದೀಯ ನಮಗೆ.
ಬ್ರೋ. ನಿಮಗೆ ಸಪೋರ್ಟ್ ಮಾಡ್ತೀನಿ, ಯಾರಿಗೂ ಬ್ರೋ ಸಪೋರ್ಟ್ ಮಾಡ್ತೀನಿ.
ಹಾಂ ಬ್ರೋ,
ಬೆಳಗ್ಗೆಯಿಂದ ನನ್ನ ಜೊತೆನೇ ಇದ್ದಾರೆ, ತುಂಬಾ ವಿಷಯಗಳು ಮಾತಾಡ್ತಾ ಇದ್ವಿ. ಆ,
ನಮ್ಮದು ತ್ರೀ ಸಿಕ್ಸ್ಟಿ ಲೆನ್ಸ್ ಹೋಗಿದೆ, ಅವ್ರದ್ದು ಅವ್ರ ಮೊಬೈಲ್ ಕನೆಕ್ಟ್ ಆಗ್ತಾ ಇಲ್ಲ.
ನಂದು ಕನೆಕ್ಟ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ ತ್ರೀ ಸಿಕ್ಸ್ಟಿ ಕ್ಯಾಮ್ರಾನ ಇವಾಗ ನಾವು ಬಂದ್ಬಿಟ್ಟು ಡೆಲ್ಲಿ ಕಳ್ಸ್ಕೊಡ್ಬೇಕು. ಅದಕ್ಕೋಸ್ಕರ ನಾವು ಇಲ್ಲಿ ಸೇರ್ಕೊಂಡಿದೀವಿ ಇವತ್ತು. ಅದಕ್ಕೋಸ್ಕರ ಸೇರಿದ್ವಿ. ಇಲ್ಲಿ ತುಂಬಾ ವಿಷಯಗಳು ನಡೀತು, ತುಂಬಾ ಜನಕ್ಕೆ ಏನೇನೋ ಆಯ್ತು, ಯಾರ ಹತ್ರ ಹತ್ರನೂ ಮಾತಾಡಿದ್ವಿ, ಏನೇನೋ ಆಯ್ತು, ಅದೆಲ್ಲ ಆಮೇಲೆ ಮಾತಾಡೋಣ. ಆ, ನೀವು ಬಂದಿದ್ ಮಾತ್ರ ತುಂಬಾ ಖುಷಿ ಆಯ್ತು ಬ್ರೋ, thank you. ತುಂಬಾ ಗಬ್ಬಾಗಿದೆ ರೂಮು, ಬಂದಿರೋದೆಲ್ಲ ಹಂಗೆ ಎಸ್ತಿಕ್ಕಿದ್ದೀನಿ. ಓಕೆ ಸ್ಕ್ವಾಡ್, ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ.
ಓಕೆ.
Okay, bye.